ಅಂತಹ ಶ್ರೀ ನರಸಿಂಹಮೂರ್ತಿರವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಬೇವಿಕಂ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಈಗ ಸ್ವಾಗತ ಭಾಷಣ ಶ್ರೀಮತಿ ದೀಪಿಕಾ ವ್ಯವಸ್ಥಾಪಕರು ರವರಿಂದ.
ಶ್ರೀ ಮಹದೇವ್, ನಿರ್ದೇಶಕರು ಹಣಕಾಸು ಬೇವಿಕಂ ರವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಡಾಕ್ಟರ್ ದಯಾನಂದ್ BR, ಪ್ರಧಾನ ವ್ಯವಸ್ಥಾಪಕರು ಆಡಳಿತ ಮತ್ತು ಮಾನವ ಸಂಪನ್ಮೂಲ ರವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಶ್ರೀ ಶಿವಪ್ರಕಾಶ್ TM, ಮುಖ್ಯ ಪ್ರಧಾನ ವ್ಯವಸ್ಥಾಪಕರು ಖರೀದಿ ಶಾಖೆ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಶ್ರೀಮತಿ ಪುಷ್ಪ, ಮುಖ್ಯ ಪ್ರಧಾನ ವ್ಯವಸ್ಥಾಪಕರು ನಿಗಮ ವ್ಯವಹಾರಗಳು ಮತ್ತು MIS ಶಾಖೆ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಡಾಕ್ಟರ್ AR Govindaswamy, ಅಧ್ಯಕ್ಷರು ಬಂಜಾರ ಸಂಸ್ಕೃತ ಮತ್ತು ಭಾಷಾ ಅಕಾಡೆಮಿ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಡಾಕ್ಟರ್ ರವೀಂದ್ರ M, ಪ್ರಧಾನ ಕಾರ್ಯದರ್ಶಿಗಳು ಕವಿಪ್ರಾಣಿನಿ ಎಸ್ಕಾಂ SC/ST ಅಧಿಕಾರಿಗಳ ಸಂಘ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಸುಮಾ GP, company ಕಾರ್ಯದರ್ಶಿ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಶ್ರೀ ಮೋಹನ್ ಕುಮಾರ್, ಹಿರಿಯ ಉಪಾಧ್ಯಕ್ಷರು SC/ST ಕಲ್ಯಾಣ ಸಂಘ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಗವಿಕುಮಾರ್, SC/ST ಸಂಘದ ಕಾರ್ಯದರ್ಶಿ ಇವರನ್ನು ಬೇವಿಕಂ ವತಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಕನಕದಾಸ ಒಂದೇ ಕುಲ ಎಂದು ಹೇಳಿದ, ಬಸವಣ್ಣ ಮೇಲು ಕೀಳು ಇಲ್ಲ ಎಂದ.
ಬಂದಂಥ ವ್ಯವಸ್ಥಾಪಕ ನಿರ್ದೇಶಕರು ಅಂಬೇಡ್ಕರ್ ಅವರ ಜಯಂತಿಗೆ ಆದ್ಯತೆಯನ್ನು ಕೊಟ್ಟು ವಿಜೃಂಭಣೆಯಿಂದ ಪ್ರತಿ ವರ್ಷ ಇಲ್ಲಿ ಜಯಂತಿಯನ್ನು ಆಚರಣೆ ಮಾಡ್ತಿರೋದಕ್ಕೆ ವಿಶೇಷವಾಗಿ ಇಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರಿಗೆ, ನಿರ್ದೇಶಕರು ತಾಂತ್ರಿಕ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಕನ್ನಡ ಸಂಘದ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಡಾಕ್ಟರ್ N Shivashankar ಅವರು, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಮತ್ತು ನಿರ್ದೇಶಕರು ತಾಂತ್ರಿಕ ರಮೇಶ್ ಅವರು, ಶಿವಪ್ರಕಾಶ್ ಅವರು, ಮಹಾದೇವ್ ಅವರು, ದಯಾನಂದ್ ಅವರು, ರವೀಂದ್ರ ಅವರು, ಶಿವಪ್ರಕಾಶ್ ಮತ್ತು ಮೋಹನ್ ಕುಮಾರ್, ಗವಿಕುಮಾರ್, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳಿಗೆ ವಂದಿಸಿ ನನ್ನ ಮಾತನ್ನು ಆರಂಭ ಮಾಡ್ತೇನೆ.
ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂದಿದ್ರೆ, ಅವರ ಸಂವಿಧಾನ ಇಲ್ಲ ಅಂದಿದ್ರೆ, ನಾನಿವತ್ತು ನಮ್ಮೂರಲ್ಲಿ ಜೀತ ಮಾಡ್ತಾ ದನ ಮೇಯಿಸ್ತಾ ಇರ್ತಾ ಇದ್ದೆ. ಇವತ್ತು ಇಲ್ಲಿ ಬಂದು ವೇದಿಕೆನಲ್ಲಿ ನಿಂತಿದ್ದೀನಿ ಅಂದರೆ ಅದು ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನದಿಂದಾಗಿ ಅನ್ನೋದನ್ನು ನಾನು ಹೇಳ್ತಾ, ಬಾಬಾ ಸಾಹೇಬ್ರು ಹೇಳ್ತಾರೆ, ನಾನು ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವವನ್ನು ಕಲಿಸುವ ಧರ್ಮವನ್ನು ಪ್ರೀತಿಸ್ತೇನೆ ಅಂತ. ನೋಡಿ, ಎಂಥ ಒಳ್ಳೆ ಮಾತು. ಅವರೇ ಹೇಳ್ತಾರೆ, ಗುಡಿಗಳನ್ನು ಕಟ್ಟಿದ್ರೆ ಭಿಕ್ಷುಕರು ಹೆಚ್ಚಾಗ್ತಾರೆ, ಒಂದು ಶಾಲೆಯನ್ನು ಕಟ್ಟಿದ್ರೆ ಪದವೀಧರರು ಬರ್ತಾರೆ ಅಂತ. ಆ ಥರದಲ್ಲಿ ಬಂದಂಥವ್ರು ನಾವೆಲ್ಲ. ಬಹುತೇಕ 98% ಜನ ನಮಗೆ ಶಿಕ್ಷಣದಿಂದ ವಂಚಿಸಲಾಗಿತ್ತು ಶತಶತಮಾನಗಳು. ಆ ಎಲ್ಲ ನೋವು ನಲಿವುಗಳನ್ನು ಸ್ವತಃ ಅನುಭವಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟಂಥವ್ರು. ಬಾಲ್ಯದಲ್ಲಿ ಬಾಬಾ ಸಾಹೇಬರು ಹುಟ್ಟಿದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತಿನ ದಿನ 14 ಏಪ್ರಿಲ್ 1891ರಲ್ಲಿ ಅವರು ಮರಣ ಹೊಂದಿದ್ದು 6 ಡಿಸೆಂಬರ್ 1956ರಲ್ಲಿ. ಈ ಅವಧಿಯಲ್ಲಿ ಅವರು ಮಾಡಿರೋ ಕೆಲಸವನ್ನು ವಿಶ್ವಮಟ್ಟದಲ್ಲಿ ಇವತ್ತು ದಾಖಲಿಸುವಂಥ, ಪ್ರತಿಯೊಬ್ಬರು ಅದನ್ನು ನೆನೆಸ್ಕೊಳ್ಳುವಂಥ ಒಂದು ಸಾಧನೆಯನ್ನು ಮಾಡಿರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ.
ಎಲ್ಲ ಹಿರಿಯ ಅಧಿಕಾರಿಗಳಾದಂತಹ ರಮೇಶ್ ಅವರೇ, ಮಹದೇವ್ರವರೇ, ಪುಷ್ಪ ಮತ್ತು ಸುಮಾ ಮತ್ತು ಗೋವಿಂದ ಸ್ವಾಮಿ ಅವರೇ, ಗೋವಿಂದ ಸ್ವಾಮಿ ಅವರು ಬಂಜಾರ ಅಕಾಡೆಮಿಯ ಅಧ್ಯಕ್ಷರು, ಹಾಗೆ ದಯಾನಂದ್ ಮತ್ತು ಶಿವಪ್ರಕಾಶ್ ಅವರೇ, ಹಾಗೆ ಸಂಘದ ಪದಾಧಿಕಾರಿಗಳಾದಂತಹ ಮೋಹನ್ ಕುಮಾರ್, ಶಿವಪ್ರಕಾಶ್ ಆ್ಯಂಡ್ ರವೀಂದ್ರರವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಅಧಿಕಾರಿ ಮಿತ್ರರೇ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಉತ್ಸವವನ್ನು ನಾವು ಈ ದಿನ ನಮ್ಮಲ್ಲಷ್ಟೇ ಅಲ್ಲ, ರಾಷ್ಟ್ರಾದ್ಯಂತ ಬಹಳ ವಿಜೃಂಭಣೆಯಿಂದ ಇವತ್ತು ನಡೆಸಲಾಗ್ತಾ ಇದೆ. ಈಗ ತಾನೇ ವಿಧಾನಸೌಧದಿಂದ ಬರಬೇಕಾದ್ರೆ ನೋಡಿದಾಗ ಬಹಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ, ರಾಜ್ಯ ಮಟ್ಟದ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ನಾವು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಧಿಕಾರಿ ಬಾಂಧವರು ಭಾಗವಹಿಸ್ತಾರೆ ಅನ್ನೋ ಒಂದು ನಿರೀಕ್ಷೆಯಿಂದ ಅರ್ಧ ಗಂಟೆ ಈ ಕಾರ್ಯಕ್ರಮವನ್ನು ಸ್ವಲ್ಪ ಡಿಲೇ ಮಾಡಿದ್ವಿ. ಆದರೆ ಕಂಟಿನ್ಯೂಸ್ ಹಾಲಿಡೇಸ್ ಇರೋ ಕಾರಣಕ್ಕೆ ಅಂತ ಕಾಣುತ್ತೆ. ಸೊ ನಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ ರೆಪ್ರೆಸೆಂಟೇಷನ್ ಕಡಿಮೆ ಇದೆ. ಸೊ ಮುಂಬರುವ ದಿನಗಳಲ್ಲಿ ನಾವು ಇಲ್ಲಿ ನಿಗಮದ ವತಿಯಿಂದ ಆಚರಣೆ ಮಾಡಲಾಗತಕ್ಕಂತಹ ಎಲ್ಲ ಜಯಂತಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಧಿಕಾರಿ ಮಿತ್ರರು, ನೌಕರರು ಭಾಗವಹಿಸಬೇಕು ಅಂತಂದ್ಬಿಟ್ಟು ಹೇಳ್ತೇನೆ. ಹಾಗೆ ಎಲ್ಲ ನಮ್ಮ ಇಲಾಖೆಯ ವಿವಿಧ ಮುಖ್ಯಸ್ಥರು ಅದನ್ನು ಎನ್ಶ್ಯೂರ್ ಮಾಡಬೇಕು ಅಂತ ಕೇಳ್ಕೊತೇನೆ. ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರಿಗೆ ಸಂಬಂಧಪಟ್ಟಂತೆ ತಮಗೆಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ, ಒಂದು ಸಣ್ಣ ಶಾಲಾ ಮಗುವಿಗೂ ಕೇಳಿದ್ರು ಕೂಡ ಡಾಕ್ಟರ್ ಅಂಬೇಡ್ಕರ್ ಯಾರು ಅಂದರೆ ಸಂವಿಧಾನ ಶಿಲ್ಪಿ ಅನ್ನುವಂಥದ್ದು ಬಹಳಷ್ಟು ಎಲ್ಲರ ಮನದಲ್ಲಿ ಇರ್ತಕ್ಕಂತಹ ಒಂದು ಮಾತು. ಈ ಬಗ್ಗೆ ಈಗಾಗಲೇ ಗೋವಿಂದ ಸ್ವಾಮಿ ಬಹಳ ವಿಸ್ತೃತವಾಗಿ ಹೇಳಿದ್ದಾರೆ. ತಮಗೆಲ್ರಿಗೂ ತಿಳಿದಿರೋ ಹಾಗೆ ಅವರು 1891ರಲ್ಲಿ ಜನನವನ್ನು ಹೊಂದಿ ಸಾಕಷ್ಟು ಸಣ್ಣ ಅವರ ಶಾಲಾ ಮಟ್ಟದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾರೆ. ಅವರ ತಾಯಿ ಬೇಗ ತೀರ್ಕೊತಾರೆ, ತಂದೆ ಕೆಲವು ವರ್ಷಗಳ ನಂತರ ಮತ್ತೆ ತೀರ್ಕೊತಾರೆ. ಅವರ ಸಂಬಂಧಿಯ ಮನೆಯಲ್ಲಿ ಓದನ್ನು ಮುಂದುವರಿಸ್ತಾರೆ. ಹಾಗೆ ತಮಗೆ ತಿಳಿದಿರುವ ಮಟ್ಟಿಗೆ ಅವರು ಬಹಳ ಒಬ್ಬ ಮಹಾನ್ ವಿದ್ವಾಂಸ. ಎಜುಕೇಷನ್ನಲ್ಲಿ ಅವರು ಅಂದೇ ಆಗಿನ ಕಾಲದಲ್ಲೇ ಅಮೆರಿಕದಲ್ಲಿ, ಲಂಡನ್ನಲ್ಲಿ, ಜರ್ಮನಿನಲ್ಲಿ, ಹೀಗೆ ಹತ್ತಾರು ಯೂನಿವರ್ಸಿಟಿಗಳಲ್ಲಿ ಅವರು ಅಭ್ಯಾಸವನ್ನು ಮಾಡಿ ಪದವಿಗಳನ್ನು, PhDಯನ್ನು ಪಡೆದಂಥವರು. ಅವರು ಅಭ್ಯಾಸವನ್ನು ಯಾವುದೇ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿ ಇಟ್ಕೊಳ್ಳಿಲ್ಲ. ಅವರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ, ಕಾನೂನಿನ ಕ್ಷೇತ್ರ ಇರ್ಬೋದು ಅಥವಾ ಕಾರ್ಮಿಕ ಕ್ಷೇತ್ರ ಇರ್ಬೋದು, ಹೀಗೆ ಹತ್ತಾರು ಕ್ಷೇತ್ರಗಳಲ್ಲಿ ಅವರು ಬಹಳ ಆಳವಾದ ಅಧ್ಯಯನವನ್ನು ಮಾಡಿದಂಥವರು. ಮತ್ತು ಅವರ ಒಂದು ಬದುಕಿನಲ್ಲಿ ಶಾಲಾ ಸಮಯದಲ್ಲಿ ಅಥವಾ ಕಾಲೇಜು ಸಮಯದಲ್ಲಿ ನಮ್ಮ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬಹಳ ಹತ್ತಿರವಾಗಿ, ಬಹಳ ಸೂಕ್ಷ್ಮತೆಯಿಂದ ಅವರು ಅಬ್ಸರ್ವ್ ಮಾಡಿದಂಥವ್ರು. ನಮ್ಮ ಜಾತಿಯ ಪದ್ಧತಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಆಗಲೇ ಅವರಿಗೆ ಬಹಳಷ್ಟು ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಮಾಡೋದು, ಇಂಥ ಒಂದು ಕೆಟ್ಟ ಪದ್ಧತಿ ಯಾವ ಕಾರಣಕ್ಕೋಸ್ಕರ ಇದೆ ಅನ್ನುವಂಥದ್ದು, ಅದು ಅವರ ಮನಸ್ಸಿನಲ್ಲಿ ಅದಕ್ಕೇನಾದರೂ ಒಂದು ಪರಿಹಾರವನ್ನು ಪಡೆಯಬೇಕು ಅನ್ನೋಂಥ ಒಂದು ಆ್ಯಂಗಲ್ನಲ್ಲಿ ಅವರ ಅಧ್ಯಯನವನ್ನು ಮುಂದುವರಿಸ್ತಾ ಹೋದರು. ಹಾಗೆ ಈಗಾಗಲೇ ಗೋವಿಂದ ಸ್ವಾಮಿಯವರು ಹೇಳಿದಾಗೆ ಅವರು ಸುಮಾರು 1920ರ ನಂತರ, 15ರ ನಂತರ ಬಹಳಷ್ಟು ಆ್ಯಕ್ಟಿವ್ ಆಗಿ ಅವರು ಇನ್ವಾಲ್ವ್ ಆಗ್ತಾರೆ, ವೇರಿಯಸ್ ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗ್ತಾರೆ. ಪರ್ಟಿಕ್ಯುಲರ್ಲಿ ಅಸ್ಪೃಶ್ಯತೆ ನಿರ್ಮಾಣ ಅಥವಾ ಅದನ್ನು ತೆಗೆದು ಹಾಕಲಿಕ್ಕೆ ಬಹಳಷ್ಟು ಹೋರಾಟಗಳನ್ನು ಮಾಡ್ತಾರೆ. ಅವರು ಅಂದಿನ ಬ್ರಿಟಿಷ್ ಒಂದು ಆಡಳಿತದಲ್ಲಿ 1942ರಲ್ಲೇ ಅವರು ಒಂದು ಮಂತ್ರಿಯಾಗಿ ಪದವಿಯನ್ನು ಸ್ವೀಕರಿಸ್ತಾರೆ. ನಂತರ 1947 ನಮ್ಮ ಸ್ವಾತಂತ್ರ್ಯ ಬಂದ ನಂತರ ಮೊದಲ ಒಂದು ಸರ್ಕಾರ ಏನು ಜವಾಹರ್ಲಾಲ್ ನೆಹರೂರವರ ನೇತೃತ್ವದಲ್ಲಿ ಆಗ್ತದೆ, ಅಲ್ಲಿ ಕಾನೂನು ಸಚಿವರಾಗಿ ಸಹ ಆಗ್ತಾರೆ. ಒಂದು ಸಚಿವ ವೃತ್ತಿಯನ್ನು ಅವರು ನಿರ್ವಹಣೆ ಮಾಡ್ತಾರೆ. ಹೀಗೆ ಅವರು ಯಾವುದೇ ವೃತ್ತಿಯನ್ನು ಸ್ವೀಕರಿಸಿದರೂ ಸಹ ಬಹಳ ಅಚ್ಚುಕಟ್ಟಾಗಿ ಅದನ್ನು ನಿರ್ವಹಣೆ ಮಾಡ್ತಕ್ಕಂತಹ ಒಂದು ಕೇಪಬಿಲಿಟಿ ಇದ್ದಂಥವ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಂವಿಧಾನ ರಚನೆಯಲ್ಲಿ ಅವರ ಪಾತ್ರ ಬಹಳ ಮುಖ್ಯ. ನಿಮಗೆ ಗೊತ್ತಿದ್ದಾಗೆ ಅವರು ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಪರ್ಸನ್ ಆಗಿದ್ದರು. ಬಹಳಷ್ಟು ಹತ್ತಾರು ರಾಜ್ಯಗಳ ಅಥವಾ ಅದಕ್ಕಿಂತ ಹೆಚ್ಚು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಎಲ್ಲದರಲ್ಲೂ ಇರತಕ್ಕಂತಹ ಒಂದು ಒಳ್ಳೆಯ ಅಂಶಗಳನ್ನು, ಅಂದರೆ ನಮ್ಮ ಒಂದು ಸಾಮಾಜಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ನಮ್ಮ ಜನಗಳ ಹಕ್ಕುಗಳ ರಕ್ಷಣೆಯನ್ನು ಮಾಡಲಿಕ್ಕೆ, ಕಾಪಾಡಲಿಕ್ಕೆ ಒಂದು ಸಮರ್ಪಕವಾದಂತಹ ಎಲ್ಲ ಅಂಶಗಳನ್ನು ಒಳಗೊಂಡಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಬಹಳ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು ಡಾಕ್ಟರ್ BR Ambedkar ಅವರು. ಸೊ ಅವರ ಕೊಟ್ಟ ದಾರಿಯನ್ನು ನಾವು ಹೊಸದಾಗಿ ಏನು ಅನ್ವೇಷಣೆ ಮಾಡಲಿಲ್ಲ ಅಂದರೂ ಸಹ ಅವರು ಹಾಕಿದ ಹೆಜ್ಜೆಯನ್ನು ಕರೆಕ್ಟಾಗಿ ಅವರು ನೀಡಿದಂತಹ ಮಾರ್ಗದರ್ಶನವನ್ನು ನಾವು ಸರಿಯಾಗಿ ಪಾಲನೆ ಮಾಡಿದ್ರೆ ಸಾಕು, ನಾವು ಅವರು ಅಂದುಕೊಂಡಂತಹ ಒಂದು ಡೆಸ್ಟಿನೇಷನ್ಗೆ ತಲುಪಲಿಕ್ಕೆ ಅನುಕೂಲ ಆಗ್ತದೆ. ಈಗಾಗಲೇ ಹೇಳಿದೆ, ಅಸ್ಪೃಶ್ಯತೆಗೆ ಸಂಬಂಧಪಟ್ಟಂತೆ ಬಹಳ ಅವರು ನೊಂದುಕೊಂಡಂಥವ್ರು. ಈ ಹಿಂದೂ ಧರ್ಮದಲ್ಲಿ ನಾನು ಯಾಕಾದರೂ ಹುಟ್ಟಿದೆ ಅನ್ನೋಂಥದ್ದು ಅವ್ರ ಮನಸ್ಸಿನಲ್ಲಿ ಬಂತು. ಕೊನೆಗೆ ನಾನು ಈಗ ಹೇಳಿದ್ರು, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟುಬಿಟ್ಟಿದ್ದೇನೆ, ಬಟ್ ಆದರೆ ನಾನು ಹಿಂದೂವಾಗಿ ಸಾಯೋದಿಲ್ಲ ಅಂತ ಅವರು ಒಂದು ಪ್ರತಿಪಾದನೆಯನ್ನು ಮಾಡಿದ್ರು. ಕೊನೆಗೆ 1955ರಲ್ಲಿ ನಾಗ್ಪುರದಲ್ಲಿ ಒಂದು ನಡೆದಂತಹ ಒಂದು ಕಾನ್ಫರೆನ್ಸ್ನಲ್ಲಿ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಿ ಅಂದರೆ ಬೌದ್ಧ ಧರ್ಮಕ್ಕೆ ಮತಾಂತರವನ್ನು ಮಾಡ್ಕೊಳ್ಳಿ, ಅಂದರೆ ಯಾರಿಗೆ ಹಿಂದೂ ಧರ್ಮದಲ್ಲಿ ತೊಂದರೆ ಆಗ್ತಾ ಇದೆ ಅಥವಾ ನಿಮ್ಮ ಏಳಿಗೆಗೆ ಅಲ್ಲಿ ಕಳಂಕ ಅಥವಾ ನೀವು ಮುಂದುವರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ನೀವು ಈ ಜಾತಿಯ ವ್ಯವಸ್ಥೆಯಿಂದ ನಾವು ಹೊರಗೆ ಬರೋಣ, ಸೊ ಒಂದು ಮತಾಂತರ, ಒಂದು ಧರ್ಮವನ್ನು ಚೇಂಜ್ ಮಾಡೋಣ ಅನ್ನೋಂಥದ್ದು ಅದೊಂದು ಕ್ಯಾಂಪೇನ್ ಮೋಡ್ನಲ್ಲಿ ತೆಗೆದುಕೊಳ್ಳಲಿಕ್ಕೆ ಅವರು ಪ್ರಾರಂಭವನ್ನು ಮಾಡಿದ್ರು. ಆದರೆ ಅವರ ಅನಾರೋಗ್ಯದಿಂದ ಅಂದರೆ ಅವರು ಏನು ಬೌದ್ಧ ಮತವನ್ನು ಅಥವಾ ಮತಾಂತರಗೊಂಡರು ಅಥವಾ ಸ್ವೀಕರಿಸಿದ್ರು, ಅದಾದ ಒಂದು ವರ್ಷದಲ್ಲಿ ಅವರು ಮರಣವನ್ನು ಹೊಂದುತ್ತಾರೆ. ಸೊ ಅವರು ಬದುಕಿದ್ದಂತಹ ಸುಮಾರು 65-66 ವರ್ಷಗಳಷ್ಟು ಅವರು ಬದುಕಿದ್ರು. ಆ ಒಂದು ಅವಧಿನಲ್ಲಿ ಅವರು ಅಧ್ಯಯನ ಮಾಡಿ ಅವರು ಆಳವಾಗಿ ಅರಗಿಸಿಕೊಂಡಂತಹ ವಿಷಯಗಳನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಕಷ್ಟು ವ್ಯವಸ್ಥೆ ಅಥವಾ ಸಾಕಷ್ಟು ಮಾರ್ಗಸೂಚಿಗಳನ್ನು ಅವ್ರು ಹಾಕೊಟ್ರು. ಮುಖ್ಯವಾಗಿ ಈಗಾಗಲೇ ಹೇಳಿದೆ ನಾನು, ಅಸ್ಪೃಶ್ಯತೆಗೆ ಸಂಬಂಧಪಟ್ಟಂತೆ ನಾವು ಈಗ ಜಿಲ್ಲೆನಲ್ಲಿ ಕೆಲಸ ಮಾಡುವಾಗ ಬಹಳಷ್ಟು ನಮ್ಮ ಗಮನಕ್ಕೆ ಇದು ಬರ್ತದೆ. ಈಗ ನಾನು ಜಿಲ್ಲೆಯಿಂದ ಡೆಪ್ಟಿ ಕಮಿಷನರ್ ಆಗಿ ಕೆಲಸ ಮಾಡಿ ಈ ಕಡೆ ನಾನು ಬಂದಿರೋಂಥವನು. ಈಗಲೂ ಸಹ ಈ ಅಸ್ಪೃಶ್ಯತೆ ಆಚರಣೆ ನಮ್ಮಲ್ಲಿ ಇದೆ. ನಾವು ಇಲ್ಲ ಅಂತ ಎಲ್ಲ ಕಡೆ ಹೇಳ್ತೀವಿ, ಅಥವಾ ಕಡಿಮೆ ಆಗಿದೆ ಇಲ್ಲ ಅಂತ ಹೇಳ್ತೀವಿ. ಕಡಿಮೆ ಆಗಿರೋದ್ರಲ್ಲಿ ಎರಡನೇ ಮಾತಿಲ್ಲ, ಕಡಿಮೆ ತುಂಬಾ ಕಡಿಮೆ ಆಗಿದೆ. ಬಟ್ ಆದರೆ ಸಂಪೂರ್ಣವಾಗಿ ಹೋಗಲಿಲ್ಲ. ಈಗಲೂ ಸಹ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟದ್ದು ನಮ್ಮ ಗಮನಕ್ಕೆ ತರ್ತಾ ಇತ್ತು, ನಾವು ಇಂಟರ್ವ್ಯೂನ್ ಆಗಿ ಅದನ್ನೆಲ್ಲ ಸರಿಪಡಿಸ್ತಾ ಇದ್ವಿ. ದೇವಸ್ಥಾನಗಳಿಗೆ ಹೋಗಲಿಕ್ಕೆ ಕೆಲವೊಂದು ಕಡೆಗೆ ತೊಂದರೆ, ಕೆಲವೊಂದು ಕಡೆಗೆ ಕಟ್ಟಿಂಗ್ ಶಾಪ್ಗಳು, ಬಾರ್ಬರ್ ಶಾಪ್ಗಳಿಗೆ ಹೋದರೆ ಕೆಲವೊಂದು ಕಡೆಗೆ ನಿರಾಕರಣೆ ಮಾಡೋಂಥದ್ದು, ಇಂಥದ್ದು ಈಗಲೂ ಇದೆ. So this is very very unfortunate. ಈಗಿನ ಒಂದು ನಮ್ಮ ಬೆಳೆದಿರ್ತಕ್ಕಂತಹ ಅಥವಾ ಒಂದು ಡೆವಲಪ್ಡ್ ಸ್ಟೇಟಸ್ ಅಥವಾ ಡೆವಲಪಿಂಗ್ ಕಂಟ್ರಿನಲ್ಲಿ ನಮ್ಮಲ್ಲಿ ವಿದ್ಯಾರ್ಹತೆ ಜಾಸ್ತಿ ಆಗಿದೆ. ಇದಕ್ಕೆ ನಮಗೆ ಸಂಬಂಧಪಟ್ಟಂತೆ ಸಂವಿಧಾನದ ಅರಿವು ಬಹಳ ಇದೆ, ಕಾಯ್ದೆ ಕಾನೂನುಗಳ ಅರಿವಿದೆ. ಇಂಥ ಸಮಯದಲ್ಲೂ ಸಹ ಇಂಥ ಆಚರಣೆಗಳು ಆಗೋದು ದುರದೃಷ್ಟಕರ. ಸರ್ಕಾರ ಇದನ್ನು ಹತ್ತಿಕ್ಕಲು ಆಗಿಂದಾಗ್ಗೆ ಕಾನೂನುಗಳನ್ನು ತರ್ತಾ ಇದೆ, ಮಾಡಿಫೈ ಮಾಡ್ತಾ ಇದೆ. ಆದರೂ ಸಹ ನಮ್ಮ ಜನಗಳಲ್ಲಿ ಅದನ್ನು ಸಂಪೂರ್ಣವಾಗಿ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ, ಅಂದರೆ ಇಂಥದ್ದೊಂದು ಸಿಸ್ಟಮ್ ಇರಲೇಬಾರ್ದು, ನಾವೆಲ್ಲರೂ ಒಂದು ಅನ್ನೋಂಥದ್ದು 100% ಆಗಲಿಲ್ಲ. ಬಟ್ ಬಹಳಷ್ಟು ಸುಧಾರಣೆ ಆಗಿದೆ, ಅದರಲ್ಲಿ ಡೌಟೇ ಇಲ್ಲ.
ಸೊ ಹಾಗಾಗಿ ಈ 1% ಅಥವಾ ಹಾಫ್ ಪರ್ಸೆಂಟ್ ಏನಿದೆ ಅದು ಸಹ ಇರಬಾರ್ದು. ಇದು ಸಾರ್ವಜನಿಕವಾಗಿ ಇರ್ಬೋದು ಅಥವಾ ನಮ್ಮ ಆಡಳಿತ ವರ್ಗದಲ್ಲಿ ಇರ್ಬೋದು, ನಾವೆಲ್ಲರೂ ಒಂದು ನಮ್ಮ ಹಕ್ಕಿಗೋಸ್ಕರ ನಾವೆಲ್ಲರೂ ನಾವು ಫೈಟ್ ಮಾಡೋಣ ಅನ್ನೋಂಥದ್ದು ಮನೋಭಾವನೆಯನ್ನು ನಾವು ಇಟ್ಕೋಬೇಕು. ಈ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತಹ ಮಾರ್ಗಸೂಚಿಗಳು ಈಗ ನಮಗೆ ಗೊತ್ತಿದೆ. ಸಂವಿಧಾನದಲ್ಲಿ ನಮ್ಮಲ್ಲಿ ಎಷ್ಟೇ ನೂರಾರು ಆ್ಯಕ್ಟ್ಗಳು, ಕಾಯ್ದೆ ಕಾನೂನುಗಳು ಇರ್ಬೋದು, ಪ್ರತಿಯೊಂದು ಆ್ಯಕ್ಟ್, ಕಾಯ್ದೆ ಕಾನೂನುಗಳಿಗೆ ಸಂವಿಧಾನದಿಂದ ಒಂದು ಅಂದರೆ ಸಂವಿಧಾನದಲ್ಲಿ ಇಟ್ಟಿರ್ತಕ್ಕಂಥ ಅಂಶಗಳಿಂದಲೇ ಈ ಕಾಯ್ದೆಗಳನ್ನು, for example, right to education ಅಂತೀವಿ. ರೈಟ್ ಟು ಎಜುಕೇಷನ್ ಒಂದು ಆ್ಯಕ್ಟ್ ಆಗಬೇಕು ಎಜುಕೇಷನ್ಗೆ ಸಂಬಂಧಪಟ್ಟಂತಂದರೆ ಸಂವಿಧಾನದಿಂದ we derive power from there. ಮತ್ತು ನಮ್ಮ ರಕ್ಷಣೆಗೋಸ್ಕರ ಯಾವುದೇ ಒಂದು ಕಾನೂನು ತೊಡಕು ಬರ್ತದೆ ಅಥವಾ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಬರ್ತದೆ, ಒಂದು CrPC ಅಂತ ಬರ್ತದೆ, IPC ಅಂತ ಬರ್ತದೆ. ನೀವು ಯಾವುದೇ ಕಾಯ್ದೆಯನ್ನು, ಕಾನೂನನ್ನು ನೀವು ಉಲ್ಲೇಖಿಸಿ, ಅದಕ್ಕೆ ಸಂವಿಧಾನದಿಂದ ಒಂದು ರಕ್ಷಣೆ ನಿಮಗೆ ಸಿಕ್ಕೇ ಸಿಗ್ತದೆ. ಸಪೋಸ್ ಯಾವುದೇ ಕಾರಣಕ್ಕೂ ಯಾವುದೋ ಒಂದು ಕಾಯ್ದೆಯಲ್ಲಿ ಅಥವಾ ಯಾವುದೋ ಒಂದು ಅಂಶಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಂದು ಕಾಯ್ದೆ ಇಲ್ಲ, ಕಾಯ್ದೆ ರಚನೆ ಮಾಡಬೇಕು ಅಂತಂದರೆ ಕಾನ್ಸ್ಟಿಟ್ಯೂಷನಲ್ಲೇ ಅಮೆಂಡ್ಮೆಂಟ್ ಮಾಡಿ ಒಂದು ಅದಕ್ಕೆ ಒಂದು ಪ್ರಾವಿಷನ್ನ ಮಾಡಲಿಕ್ಕೆ ಒಂದು ಪ್ರಾವಿಷನ್ನ ಮಾಡಿ ಇಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಸಂವಿಧಾನ ಸಂಪೂರ್ಣ ಒಂದು what call ಗ್ರಂಥ ಅಂತ ಹೇಳ್ಬೋದು. ನಮಗೆ ಬೇಕಾದಂತಹ ನಮ್ಮ ಆಸ್ತಿಯ ಹಕ್ಕು ಇರ್ಬೋದು ಅಥವಾ ನಮ್ಮ ವಾಕ್ ಸ್ವಾತಂತ್ರ್ಯ ಇರ್ಬೋದು ಅಥವಾ ನಮಗೆ ಸಂಬಂಧಪಟ್ಟಂತೆ ಒಬ್ಬ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ ಯಾವುದೇ ಹಕ್ಕುಗಳಿರ್ಬೋದು, ಅದನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸಂವಿಧಾನದಲ್ಲಿ ಎಲ್ಲ ಅಂಶಗಳನ್ನು ಅಳವಡಿಸಲಾಗಿದೆ. ಇದಕ್ಕೆ ಕಾರಣಕರ್ತರು, ಮೂಲ ಕಾರಣಕರ್ತರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಸೊ ಹಾಗಾಗಿ ನಾವೆಲ್ಲರೂ ಅವರು ಹಾಕಿಕೊಟ್ಟಂತಹ ದಾರಿಯನ್ನು, ಅವರು ಹಾಕಿಕೊಂಡಂತಹ ಮಾರ್ಗಸೂಚಿಗಳನ್ನು ನಮ್ಮ ಆಡಳಿತದಲ್ಲಿ ಸುಧಾರಣೆಯನ್ನು ತರಲಿಕ್ಕೆ ನಾವು ನೀವೆಲ್ಲರೂ ಅಳವಡಿಸಿಕೊಳ್ಳೋಣ. ಸೊ ಅವರಂತೆ ಅವರ ಆಶಯಗಳು ಏನಿತ್ತು ಅವುಗಳನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ನಮ್ಮ ಆಡಳಿತ ವ್ಯವಸ್ಥೆಯನ್ನು ಚುರುಕುಗೊಳಿಸಲಿಕ್ಕೆ ಅಥವಾ ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಎಲ್ರಿಗೂ ವಂದಿಸಿ, ಮತ್ತು ನಮ್ಮ ಪ್ರಧಾನ ಸ್ಪೀಕರ್ ಆಗಿ ಬಂದಂತಹ ಗೋವಿಂದ ಸ್ವಾಮಿ ಅವರಿಗೂ ಸಹ thanks ಹೇಳಿ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತೀನಿ. Thank you.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ವಂದನೆಗಳು. ಅದೇ ರೀತಿ ಈ ಕಾರ್ಯಕ್ರಮದ ಅತಿಥಿಗಳಾದಂಥ ಬೇವಿಕಂನ ಮಾನ್ಯ ನಿರ್ದೇಶಕರು ತಾಂತ್ರಿಕ ರವರಾದ ಶ್ರೀ ಎಚ್.ಜೆ. ರಮೇಶ್ ರವರಿಗೂ ಹಾಗೂ ನಿರ್ದೇಶಕರು ಹಣಕಾಸುರವರಾದ ಶ್ರೀ ಮಹದೇವ್ರವರಿಗೂ ವಂದನೆಗಳು. ಪ್ರಧಾನ ವ್ಯವಸ್ಥಾಪಕರು ಆಡಳಿತ ಮತ್ತು ಮಾನವ ಸಂಪನ್ಮೂಲ ಶಾಖೆ ಡಾಕ್ಟರ್ ದಯಾನಂದ್ ರವರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತುಂಬ ಹೃದಯದ ವಂದನೆಗಳು. ಬೇವಿಕಂನ ಖರೀದಿ ಶಾಖೆ ಹಾಗೂ ನಿಗಮ ವ್ಯವಹಾರಗಳು ಶಾಖೆಯ ಮುಖ್ಯ ಪ್ರಧಾನ ವ್ಯವಸ್ಥಾಪಕರವರಿಗೂ ವಂದನೆಗಳು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಡಾಕ್ಟರ್ ಎ.ಆರ್. ಗೋವಿಂದ ಸ್ವಾಮಿ, ಅಧ್ಯಕ್ಷರು, ಬಂಜಾರ ಮತ್ತು ಸಂಸ್ಕೃತಿ ಭಾಷಾ ಅಕಾಡೆಮಿರವರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ವಂದನೆಗಳು. ಬೇವಿಕಂನ ಕಂಪನಿ ಕಾರ್ಯದರ್ಶಿರವರಿಗೂ ವಂದನೆಗಳು.
ಡಾಕ್ಟರ್ ರವೀಂದ್ರ ಎಂ, ಪ್ರಧಾನ ಕಾರ್ಯದರ್ಶಿ, ಕವಿಪ್ರಾಣಿನಿ ಎಸ್ಕಾಂ SC/ST ಅಧಿಕಾರಿಗಳ ಸಂಘ ಹಾಗೂ ಮೋಹನ್ ಕುಮಾರ್, ಹಿರಿಯ ಉಪಾಧ್ಯಕ್ಷರು, ಕವಿಮಾಂ SC/ST ಕಲ್ಯಾಣ ಸಂಸ್ಥೆ ಸಂಘ ರವರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ವಂದನೆಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬೇವಿಕಂನ ಎಲ್ಲ ಅಧಿಕಾರಿ ವರ್ಗದವರಿಗೂ ಹಾಗೂ ನೌಕರ ವರ್ಗದವರಿಗೂ ವಂದನೆಗಳು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ನಡೆಸಿಕೊಟ್ಟಂತಹ ಡಾಕ್ಟರ್ ಅರ್ಚನಾರವರಿಗೂ ಕಾರ್ಯಕ್ರಮಕ್ಕೆ ವಂದನೆಗಳು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 134ನೆಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನವನ್ನು ಬೆಸ್ಕಾಂ ಹಾಗೂ ಎಲ್ಲ SC ST officers association ಆಮೇಲೆ ಕಲ್ಯಾಣ ಸಂಸ್ಥೆಯಿಂದ ವಿಜೃಂಭಣೆಯಿಂದ ನಮ್ಮ ಬೆಸ್ಕಾಂ ಕೇಂದ್ರ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡಿದ್ದೇವೆ ನಾವು. ಇವತ್ತು ನಮ್ಮ ಮಾನ್ಯ ವ್ಯವಸ್ಥಾಪಕರಾದ ಡಾಕ್ಟರ್ ಶಿವಶಂಕರ್ ಎನ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಗೋವಿಂದ ಸ್ವಾಮಿ ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದರು. ಹಾಗೆ ನಮ್ಮ ನಿರ್ದೇಶಕರು ತಾಂತ್ರಿಕರಾದ ರಮೇಶ್ ಅವರು, ರಮೇಶ್ ಎಚ್ ಜೆ ಅವರು ಹಾಗೂ ಡೈರೆಕ್ಟರ್ ಫೈನಾನ್ಸ್ ಅವರಾದ ಮಹಾದೇವ್ ಅವರು ಸಹ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಆಮೇಲೆ ಸವಿಸ್ತರವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಡೆದು ಬಂದ ದಾರಿಯ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು, ಅತಿಥಿಗಳು ಸವಿಸ್ತರವಾಗಿ ನಮ್ಮ ಎಂಪ್ಲಾಯೀಸ್ಗಳಿಗೆ, ಅಧಿಕಾರಿಗಳಿಗೆ ತಿಳಿಸಿಕೊಟ್ಟಿರ್ತಾರೆ. ಆದರೆ ಒಂದು ಸೂಚನೆ ವಿಷಯ ಏನಂದರೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಇನ್ನೂ ಅಸ್ಪೃಶ್ಯತೆ ಕೆಲವೊಂದು ಕಡೆ ಅಟ್ಟಹಾಸವಾಗಿ ನಡೀತಾ ಇದೆ. ಆ ಅಸ್ಪೃಶ್ಯತೆ ನೀಗಿಸಲು ಎಲ್ಲ ಜನಸಾಮಾನ್ಯರು, ಜನರಲ್ ಕ್ಯಾಟಗರಿ ಎಲ್ಲ ಅಧಿಕಾರಿಗಳು ಹಾಗೂ ನೌಕರರು, ಜನರು ಎಲ್ಲರೂ ಕೈ ಜೋಡಿಸಿದರೆ ಮಾತ್ರ ಈ ಅಸ್ಪೃಶ್ಯತೆ ನಿವಾರಣೆ ಮಾಡಬಹುದು. ಇಲ್ಲದಿದ್ದರೆ ಎಷ್ಟೇ ವರ್ಷಗಳಾದರೂ ಈ ಅಸ್ಪೃಶ್ಯತೆ ಕೊನೆಗಾಣುವುದಿಲ್ಲ. ಯಾಕಂದರೆ ನಾವು ಇಷ್ಟೊಂದು ಎಜುಕೇಟೆಡ್ ಆಗಿ ಇಲ್ಲಿ ನಾವು DGM, GM ಆಗಿ ಕೆಲಸ ಮಾಡಿದರು, ನಾವು ನಮ್ಮ ಊರಿಗೆ ಹೋಗಿ ಎಷ್ಟೇ ಪದವಿ ಪಡ್ಕೊಂಡು ಎಷ್ಟೇ ನಾವು ಉನ್ನತ ಸ್ಥಾನದಲ್ಲಿದ್ದರೂ ನಮ್ಮ ಹಳ್ಳಿಗೆ ಹೋದರೆ ನಮಗೆ ಮತ್ತೆ ಅದೇ ಅಸ್ಪೃಶ್ಯತೆ, ಅದೇ SC STದರಂತೆ ಕರೀತಾರೆ. ಅಲ್ಲಿ ನಮಗೆ ಟೆಂಪಲ್ದಲ್ಲಿ ಸೇರಿಸ್ಕೊಳ್ಳೋಕ್ಕೆ ಬಿಡೋದಿಲ್ಲ. ಆ ಮನಸ್ಥಿತಿ ಎಲ್ಲಿವರೆಗೆ ನಿವಾರಣೆ ಆಗೋದು ಅಲ್ಲಿವರೆಗೆ ನಾವು ಈ ಹೋರಾಟ ನಡೆಸಬೇಕಾಗತ್ತೆ. ಎಲ್ಲ ನಮ್ಮ SC ST ಸಂಘ ಸಂಸ್ಥೆಗಳು, OBC ಸಂಘ ಸಂಸ್ಥೆಗಳು, ಆಮೇಲೆ ಸಾಮಾನ್ಯ ಜನಗಳು ಸಹ ಇದಕ್ಕೆ ಕೈ ಜೋಡಿಸಿದ್ರೆ ಮಾತ್ರ ಈ ಅಸ್ಪೃಶ್ಯತೆ ನಿವಾರಣೆ ಆಗುತ್ತೆ. ಇಲ್ಲಾಂದರೆ ಈ ಅಸ್ಪೃಶ್ಯತೆ ಎಲ್ಲಿ ಎಷ್ಟೇ ವರ್ಷಗಳಾದರೂ ನಿವಾರಣೆ ಆಗೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ತಮ್ಮ TV ಅವರಿಗೆ ಬಂದು ನಮ್ಮ ಫಂಕ್ಷನನ್ನು, ಕಾರ್ಯಕ್ರಮವನ್ನು ಸವಿಸ್ತರವಾಗಿ ತಾವು ಕವರ್ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ. ಜೈ ಭೀಮ್, ಜೈ ಹಿಂದ್.
ನಮಸ್ಕಾರ. ಇವತ್ತಿನ ದಿವಸ ಅಂಬೇಡ್ಕರ್ ಜಯಂತಿ, 134ನೇ ಅಂಬೇಡ್ಕರ್ ಜಯಂತಿ ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸಬೇಕಾದ್ರೆ, ಇವಾಗ ಮಾತಾಡಿದಂಥ ನಮ್ಮ ಪ್ರಧಾನ ಕಾರ್ಯದರ್ಶಿ ಅಧಿಕಾರಿಗಳ SC ST ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಸರ್ ಅವರೇ ಕಾರಣ. ಇದಕ್ಕೆ ಮೊದಲು ಆಯಾ ಸಂಘ ಸಂಸ್ಥೆಗಳಲ್ಲಿ ಮಾತ್ರ ಜಯಂತಿನ ಆಚರಿಸೋ ಪದ್ಧತಿ ಇತ್ತು. ಇವ್ರ ಫಲದಿಂದ ಕಳೆದ 3 ವರ್ಷಗಳಿಂದ ಇವರ ಸತತ ಪ್ರಯತ್ನದಿಂದ ಇವತ್ತಿನ ದಿವಸ ಪ್ರಧಾನ ವ್ಯವಸ್ಥಾಪಕರು MD ಲೆವೆಲಿಗೆ ಬಂದು ಈ ಥರ ಕಾರ್ಯಕ್ರಮ ಆಚರಿಸೋಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ನಾವೆಲ್ಲ ತುಂಬ ಆಭಾರಿಯಾಗಿದ್ದೇವೆ. ಯಾಕಂದರೆ ಈ ಮಟ್ಟಕ್ಕೆ ತಂದಿದ್ದಾರೆ, MD ಲೆವೆಲಿಗೆ ಆಚರಿಸೋ ಮಟ್ಟಕ್ಕೆ ತಂದಿರೋದೇ ಇದೊಂದು ದೊಡ್ಡ ಸಾಧನೆಯೇ ಅವ್ರದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದೇ ಥರ ಅವ್ರಿಗೆ ಶಕ್ತಿ ಬರಲಿ, ಇನ್ನೂ ಎಲ್ಲ ನೌಕರರನ್ನ ಒಗ್ಗೂಡಿ ಭಾಳ ಬಹಳ ವಿಜೃಂಭಣೆಯಿಂದ ಆಚರಿಸುವಾಗ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಎಷ್ಟು ವರ್ಷದಿಂದ ಈ ಥರ ಆಚರಣೆ ಮಾಡಿ?
ಇದು ಕಳೆದ ಮೂರು ವರ್ಷದಿಂದ ಈ ಥರ MD ಬಂದು ಆಚರಿಸೋ ಅನ್ನೋ ಪದ್ಧತಿನ ತಂದರು ನಮ್ಮ ರವೀಂದ್ರ ಸರ್ ಅವರೇ. ಈ ಕೀರ್ತಿ ಅವರಿಗೆ ಸಲ್ಲಬೇಕು.
ಸರ್, ಬರೀ ಇಲ್ಲೇನಾ ಇಲ್ಲ ಎಲ್ಲ ಸರ್ಕಾರಿ
ಎಲ್ಲ ಸರ್ಕ್ಯುಲರಲ್ಲಿ ಎಲ್ಲ ಅಧೀನದಲ್ಲಿ ಬೆಸ್ಕಾಮ್ನ ಎಲ್ಲ ಅಧೀನ ಕಚೇರಿಗಳಲ್ಲಿ ಆಚರಿಸ್ಬೇಕಂತ ಆ ವರ್ಡನ್ನು ಸೇರಿಸಿ ಮಾಡಿದಂಥವ್ರು ಸಾಹೇಬ್ರೆ, ನಮ್ಮ ಸಾಹೇಬರು. ಅವ್ರಿಗೆ ಕೀರ್ತಿ ಸಲ್ಲಿಸಬೇಕು. ಅದೇ ಥರ ಅಂಬೇಡ್ಕರ ಅನ್ನೋ ಹೇಳೋದಕ್ಕೆ ಏನಿದೆ ಅರ್ಥ ಅದರಲ್ಲಿ ಅನ್ನೋದಕ್ಕೆ ಚಿಕ್ಕದಾಗಿ ನಾನೊಂದು ಕಿರುಗವನ್ನು ಹೇಳ್ತಿದ್ದೀನಿ, ಇಷ್ಟಪಡ್ತೀನಿ. ಆ ಅಂದರೆ ಅಸ್ಪೃಶ್ಯತೆಯನ್ನು, ಡ ಅಂದರೆ ಬೆ ಅಂದರೆ ಬೇರು ಸಹಿತ ಕಿತ್ತು ಹಾಕಲು, ಡ ಅಂದರೆ ಡಮರುಗ ಸಾರಿದ, ಕ ಅಂದರೆ ಕಾನೂನು ರೂಪಿಸಿದ, ರ ಅಂದರೆ ರೂವಾರಿ ಈ ನಮ್ಮ ಅಂಬೇಡ್ಕರ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ತಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ತಮ್ಮ ತುಂಬ ಧನ್ಯವಾದಗಳಂತ.
ಸಮಸ್ತ ಬಾಂಧವರಿಗೆ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ನಾವು ಇವತ್ತು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಅಂಬೇಡ್ಕರ್ ಅವರ ಜಯಂತಿಯ ಆಚರಣೆಯ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಒಗ್ಗಟ್ಟಾಗಿ ಬಂದು ಅವರ ಜನ್ಮದಿನಾಚರಣೆಯನ್ನು ಆಚರಿಸ್ತಿದ್ದೇವೆ ಸಂಭ್ರಮವಾಗಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಎನ್ ಶಿವಶಂಕರ್ ಅವರು ಕೂಡ ಹಾಗೂ ನಿರ್ದೇಶಕರು ತಾಂತ್ರಿಕ, ನಿರ್ದೇಶಕರು ಹಣಕಾಸು ಹಾಗೂ ಮಾನವ ಸಂಪನ್ಮೂಲ ಅಧಿಕಾರಿಯಾದ ಪ್ರಧಾನ ವ್ಯವಸ್ಥಾಪಕರು, ಕಂಪನಿ ಕಾರ್ಯದರ್ಶಿ ಹಾಗೂ ಮುಖ್ಯ ಪ್ರಧಾನ ವ್ಯವಸ್ಥಾಪಕರುಗಳು, ಹಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಅವರಿಗೆ ಒಂದು ನಮನಗಳನ್ನ ಸಲ್ಲಿಸಿರ್ತಿದ್ವಿ. ನಾವು ಅಂಬೇಡ್ಕರ್ ಅವ್ರನ್ನ ಜೀವನ ಪರ್ಯಂತ ಎಲ್ಲ ಸಮಸ್ತ ಜನಾಂಗದವರು ಅವ್ರನ್ನ ನೆನೆಸ್ಕೋಬೇಕಾಗತ್ತೆ. ಅವರು ತಮಗಾದ ಒಂದು ನೋವೇನಿದೆ ಅದರಿಂದ ಒಂದು ಸಂವಿಧಾನ ರಚನೆ ಆಗಿ ಇಡೀ ಸಮಾಜಕ್ಕೆ ಒಳಿತಾಗುವಂಥ ಒಂದು ಹೆಗ್ಗಳಿಕೆಯ ಕಾರ್ಯವನ್ನು ಮಾಡಿದ್ದಾರೆ. ಅವರು ಒಂದು ಜಾತಿಗೆ ಸೀಮಿತವಾಗಿ ಮಾಡಿದ್ದಲ್ಲ. ಅವರ ಅತ್ಯುನ್ನತ ಹೇಳಿಕೆ ಏನು ಅಂತಂದರೆ ಶಿಕ್ಷಣ, ಸಮಾನತೆ, ಭ್ರಾತೃತ್ವ ಅಂತ. ಶಿಕ್ಷಣ ಅಂದಾಗ ಒಬ್ಬ ವ್ಯಕ್ತಿಗೆ ಶಿಕ್ಷಣ ಸಿಕ್ಕಿದ್ರೆ ಅವರು ಒಂದು ರಾಷ್ಟ್ರಕ್ಕೆ ಆಸ್ತಿ ಆಗ್ತಾರೆ, ರಾಜ್ಯಕ್ಕೆ ಆಸ್ತಿ ಆಗ್ತಾರೆ, ಮನೆಗೆ ಆಸ್ತಿ ಆಗ್ತಾರೆ. ಅವರ ಶಿಕ್ಷಣ ದೊರೆತ ನಂತರ ಶಿಕ್ಷಣದ ಪ್ರಾಮುಖ್ಯತೆಯನ್ನು ತನ್ನ ಕುಟುಂಬ ವರ್ಗದ ಎಲ್ಲರಿಗೂ ಅನ್ವಯವಾಗುವಾಗೆ ಶಿಕ್ಷಣ ಕೊಡೋಕ್ಕೆ ಅವರು ಶ್ರಮಿಸ್ತಾರೆ. ಇನ್ನು ಸಮಾನತೆ, ಸಮಾಜದಲ್ಲಿ ದೇವರ ಕರುಣೆಯಿಂದ ನಾವೆಲ್ಲರೂ ಇರೋದ್ರಿಂದ ಸಮಾನತೆ ನನಗೆ ಮುಖ್ಯ ಅನಿಸುತ್ತೆ. ಅವರು ಸಮಾನತೆಗೋಸ್ಕರ ತುಂಬ ಹೋರಾಟ ಮಾಡಿದ್ದಾರೆ. ಅವರು ಅನುಭವಿಸಿದ ನೋವುಗಳು, ಆ ಒಂದು ದಲಿತ ವರ್ಗ ಅಂತಲೇ ಹೇಳೋಕ್ಕಾಗಲ್ಲ, ಅದು ಎಲ್ಲ ವರ್ಗದಲ್ಲೂ ಒಂದು ಅಸಮಾನತೆ ಇದೆ. ಆ ಅಸಮಾನತೆಯನ್ನು ದೂರ ಮಾಡಬೇಕು, ಸಮಾನತೆಯನ್ನು ತರಬೇಕು ಅನ್ನೋದು ಅವರ ಒಂದು ಧ್ಯೇಯ, ಮುಖ್ಯ ಧ್ಯೇಯವಾಗಿತ್ತು. ಆಮೇಲೆ ಬಂದರೆ ಭ್ರಾತೃತ್ವ. ಭ್ರಾತೃತ್ವ ಅಂತಂದರೆ ಇಡೀ ಸಮಾಜದಲ್ಲಿರೋ ಎಲ್ಲ ವರ್ಗದವರು ಅಣ್ಣ ತಮ್ಮಂದಿರ ಥರ, ಅಕ್ಕ ತಂಗಿಯರ ಥರ, ಒಂದು ಕುಟುಂಬದ ಥರ ನೆಲೆಸ್ಬೇಕು ಅನ್ನೋದನ್ನೇ ಅವರ ಮುಖ್ಯ ಗುರಿಯಾಗಿರಿಸ್ಕೊಂಡು ಒಂದು ಸಂವಿಧಾನ ರಚನೆ ಮಾಡಿದ್ದಾರೆ. ಇವತ್ತು ಸಂವಿಧಾನ ಅನ್ನೋದು ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅನ್ನೋದು ಒಟ್ಟೊಟ್ಟಾಗಿ ಹೋಗ್ತಾ ಇದೆ. ಇದು ಯಾಕೆ ಅಂತಂದರೆ, ಸಂವಿಧಾನ ಅಂತಂದರೆ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರುವಂಥದ್ದು. ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅನ್ನೋರು ಈ ಒಂದು ಭಾರತದಲ್ಲಿ ಹಾಗೂ ವಿಶ್ವದಾದ್ಯಂತ ಒಂದು ಜ್ಞಾನದ ಚೈತನ್ಯ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮ್ಮ ವಿಶ್ವದಲ್ಲಿಯೇ ಅತ್ಯಂತ ಉನ್ನತ ಶಿಕ್ಷಣಗಳನ್ನ ಪಡೆದಿರುವಂಥ ಒಬ್ಬ ಶ್ರೇಷ್ಠ ಜ್ಞಾನಿ ಅಂದರೆ ಡಾಕ್ಟರ್ BR Ambedkar ಅವರು. ಅವರು ನೀಡಿರುವ ಮಾರ್ಗದರ್ಶನ, ಅವರು ನೀಡಿರುವ ಎಲ್ಲ ರೀತಿಯ ಒಂದು ಸವಲತ್ತುಗಳು, ಸಂವಿಧಾನದ ಸವಲತ್ತುಗಳನ್ನು ನಾವೆಲ್ಲರೂ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆದರೆ, ಈ ಸಮಾಜದಲ್ಲಿ ಶಿಕ್ಷಣ, ಸಮಾನತೆ, ಭ್ರಾತೃತ್ವವನ್ನು ನಾವು ಕಂಡುಕೊಂಡ್ರೆ, ನಾವು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸುವ ಒಂದು ಹೃತ್ಪೂರ್ವಕ ನಮನಗಳು ಉನ್ನತವಾಗಿರುತ್ತೆ ಅಂತ ನನ್ನ ಭಾವನೆ. ಜೈ ಹಿಂದ್, ಜೈ ಭೀಮ್.